ಮನು ಅಂತ ಅಣ್ಣ.
ಹಾಂ, ಅಲ್ಲೇ ನಿಂತ್ಕೊಳ್ಳಿ. ಯಾವ ಊರು?
ನಾವು ಬೆಂಗಳೂರು ಇಟ್ಮಾಡು.
ಹಾಂ, ಎಷ್ಟು ಲೀಟ್ರ್ ಬಂದಿದೆ ಅಣ್ಣ ಇವತ್ತು?
ಅಣ್ಣ. ನಲ್ವತ್ತೆಂಟು ಕೆ ಜಿ,
ಹಾಂ,
ನಲ್ವತ್ತೊಂಬತ್ತು ಕೆ ಜಿ.
ನಿಮ್ಮದೇನೆ ಫಸ್ಟ್ ಪ್ರೈಸು?
ನಮ್ಮದೇ ಮೊದಲನೇ ಬಹುಮಾನ.
ಇದು ಬಿಟ್ಟು ಬೇರೆ ಕಡೆ ಎಲ್ಲ ಸ್ಪರ್ಧೆ ಮಾಡಿದ್ದೀರಾ?
ಇದೇ ಈ ವರ್ಷ ಇದೇ first Competition, first competition ಅಲ್ಲಿ ಫಸ್ಟ್ ಪ್ಲೇಸ್ ಮಾಡಿರೋದು ನಾವೇನೆ.
First time. ಹಾಂ, ಏನು ಅನಿಸ್ತಾ ಇದೆ ಅಣ್ಣ ಈ ಕಾರ್ಯಕ್ರಮದ ಬಗ್ಗೆ?
ಬಹಳ ಚೆನ್ನಾಗಿದೆ, ರೈತರಿಗೆ ಒಳ್ಳೆ ಉತ್ಸಾಹ ಇದೆ, ಉತ್ತೇಜನ ಇದೆ.
ಹಾಂ ಹಾಂ
ಅದೇ ರೀತಿ ಇನ್ನ ಮುಂದಿನ ಸ್ಪರ್ಧೆಗಳಲ್ಲಿ ಇನ್ನ ಹೆಚ್ಚು ಅದಕ್ಕೆ ಹೆಚ್ಚು ರಾಸುಗಳು ಬರ್ತದೆ.
ಹಾಂ ಹಾಂ
ಇದು ಆಕ್ಚುಲಿ ಕಡಿಮೆ ಇದೆ, ಆದ್ರಿಂದ
ಓಕೆ. ಮತ್ತೆ ಕೆ ಎಮ್ ಎಫ್ ಕಡೆಯಿಂದ ಹಾಲು ರೇಟ್ ಕಡಿಮೆ ಕೊಡ್ತಾರೆ ರೈತರಿಗೆ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಏನು ಮಾಡೋಕ್ಕಾಗಲ್ಲ. ಅದು ಹಿಂಡಿ ಬೂಸಾ ಬೆಲೆ ಜಾಸ್ತಿ ಇರ್ತದೆ, ಹಸಿಟ್ ಬೆಲೆ ಗಗನಕ್ಕಿರ್ತದೆ.
ಹಾಂ ಹಾಂ ಹೌದು. ಹಾಂ
ನಮ್ಮ ಕರ್ನಾಟಕದಲ್ಲಿ ಹಾಲ್ ರೇಟ್ ಮಾತ್ರ ಕಡಿಮೆ ಇದೆ ಬೇರೆ ರಾಜ್ಯಗಳಿಗೆ ಹೋಲಿಸಿದ್ರೆ.
ಹಾಂ
ಅವ್ರು ಒಂಚೂರು ಮನ್ಸು ಮಾಡಿದ್ರೆ ರೈತರು ಯಾರು ಕೆಳಗಡೆ ಹೋಗಲ್ಲ
ಸರ್ಕಾರಕ್ಕೆ ಏನಾದರೂ ಮನವಿ ಮಾಡಿ. ಹಾಂ, ಎಷ್ಟಣ್ಣ ಏಜ್ ನಿಮಗೆ?
ಅಣ್ಣ. ನಮ್ಗೆ ಮೂವತ್ತೈದು ಅಣ್ಣ.
ಮೂವತ್ತೈದು, ಇನ್ನೂ ಯುವಕರು. Thanks ಅಣ್ಣ.
ಬಾರೋ ಸಂತೋಷ, ಪಕ್ಕ ಬಾರೋ.